ನಿಮ್ಮ ನೇಮೇನು?
ನವೀನ್.
ಓಕೆ, ಇವತ್ತು ಅವ್ರ ಹುಟ್ಟುಹಬ್ಬ. ಇವ್ರು ಆಗಲೇ ನಮ್ಮ ಆಶ್ರಮಕ್ಕೆ ಒಂದು ಟೂ ಟೈಮ್ಸ್ ಆಲೇ ಬಂದಿದ್ದಾರೆ, ಇವತ್ತು ಕೂಡ ಬಂದಿದ್ದಾರೆ. ಇವತ್ತು ನೀವು ಏನು ಮಾಡ್ತಿರೋದು ಊಟ, ಅದು ಇವರೇ ಸ್ಪಾನ್ಸರ್ ಮಾಡಿಸಿರೋದು. ನವೀನ್ ಅವರಿಗೆ, ಅವರ ವೈಫಿಗೆ, ಅವರ ಅಮ್ಮಂಗೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಮನಸ್ಸನ್ನು ಆಶೀರ್ವಾದ ಮಾಡಿ. Happy birthday to you, happy birthday to you, happy birthday to you Naveen, happy birthday to you. ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರ ಮೂಲ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇನ್ನು ಸಾವಿರಾರು ಜನಕ್ಕೆ ಸಹಾಯ ಮಾಡೋ ಶಕ್ತಿ ಇನ್ನು ಜಾಸ್ತಿ ಕೊಡ್ಲಿ. ಉನ್ನತ ಮಟ್ಟಕ್ಕೆ ಬೆಳೀರಿ, ಒಳ್ಳೇದಾಗ್ಲಿ. ಬ್ರದರ್, ನಿಮ್ದು ಯಾವ ಊರು, ಎಲ್ಲಿಂದ ಬಂದ್ರೆ?
ಸರ್, ನಮ್ಮದು ದೇವನಹಳ್ಳಿ ಹತ್ರ ಕೊಯ್ರಾ ಅಂತ ಹೇಳ್ಬಿಟ್ಟು ಊರು.
ಓಕೆ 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 ಬಹಳ ಖುಷಿ ಆಯ್ತು.
ಒಂದು ಹೋಟ್ಲಿದೆ, ಹೋಟ್ಲು ವ್ಯವಹಾರ ನೋಡ್ಕೊತಾ ಇದ್ದೀವಿ ಸರ್. Thank you sir.
But ಇಲ್ಲಿಗೆ ಬಂದು ಹುಟ್ಟುಹಬ್ಬ ಮಾಡ್ಕೋಬೇಕು ಮತ್ತೆ ಎಲ್ಲರಿಗೂ ಊಟ ಹಾಕ್ಸ್ಬೇಕು ಅಂತ ಏನಕ್ಕೆ ಅನಿಸ್ತು?
ನಾವು ಮೊಬೈಲಲ್ಲಿ ನೋಡ್ತಾ ಇರ್ತೀವಿ ಯಾವಾಗಲೂ.
ಓಕೆ
ನೊಂದಿರೋಂಥ ಜೀವಕ್ಕೆ ನೀವು ತುಂಬ ಆಸರೆ ಆಗಿದ್ದೀರಾ. ಸೊ ನಿಮ್ಮ ನಮ್ಮಲ್ಲ ಕೈಲಾದಂಥ ಸಹಾಯ ನಾವು ಒಂದು ಮಾಡಿ ನಿಮಗೆ ನಿಮ್ಮ ಜೊತೆ ಹೂ ನಾವು ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನೋಗೆ ನಿಮ್ಮ ಜೊತೆ ಸೇವೆ ಮಾಡಬೇಕು ಅಂತ ಆಸೆ ಅಷ್ಟೇ.
okay okay thank you sir, thank you, thank you. ಒಳ್ಳೇದಾಗ್ಲಿ, ನಿಂಗೂ ಒಳ್ಳೇದಾಗ್ಲಿ. ನಿನ್ನ ಹೆಸರೇನು? ವೈಷ್ಣವಿ. ನಿಮ್ಮ ಹೆಸರು?
ಅನುಷ.
ಅನುಷಾ. ನಿಮ್ಮ ಹೆಸರು? ಜಯಮ್ಮ.
ಜಯಮ್ಮ.
ಓಕೆ, ನಿಮ್ಮ ಹೆಸರು?
ನಾಗರತ್ನ.
ನಾಗರತ್ನ. ಆ ಒಂದ್ ಮುಂದೆ ಒಂದು ಹುಟ್ಟೋ ಮಗು ಆರೋಗ್ಯವಾಗಿ ಸುಖವಾಗಿ ಹುಟ್ಲಿ ಅಂತ ಒಂದು ಆಶೀರ್ವಾದ ಮಾಡಿ. ಎರಡು ವರ್ಷದಿಂದ ಬರ್ತಿದ್ದಾರೆ, ನಾನು ಸಿಕ್ಕಿರ್ಲಿಲ್ಲ, ಇವತ್ತು ನಾನು ಸಿಗ್ಲೇಬೇಕು ಅಂತ. ಅಂಥದ್ದೇನಮ್ಮ ನನ್ನ ನೋಡ್ಬೇಕು ಅಂತ?
ಏನು ಆಸೆ?
ಆ ಹೇಳಿ, ಏನಕ್ಕೆ?
ಇವನ್ನೆಲ್ಲ ನೋಡಕ್ ಆಸೆ ನಂಗೆ.
ಹಾ, ಮತ್ತೆ ನನ್ನ ನನ್ನನ್ನು ನೋಡ್ಬೇಕು ಅಂತ ಬಂದ್ರಂತೆ. ಹ್ಮ್ ಬಿಡಿ ಬಿಡಿ, ಆಯ್ತೀಗ ಅಳ್ಬೇಡಿ, ಆಯ್ತು. ಹ್ಮ್ ಈಗ ನಾನು ನೋಡಿದ್ರಾ ಖುಷಿ ಆಯ್ತಾ? ನಿಮ್ಗೆ ಅಮ್ಮ ಅಪ್ಪ ಇಲ್ವಾ? ಇದಾರಾ? ಇದಾರಾ? ನಿಮ್ಮ ಅಮ್ಮರ ಹೆಸರೇನು?
ಈಗ ನೂರ ಎರಡು ನೂರ ಎರಡು ವರ್ಷ ಸರ್.
ಸರೋಜಮ್ಮ.
ಸರೋಜಮ್ಮ. ನಿಮ್ಮ ಹೆಸರು ಜಯಮ್ಮ. ಜಯಮ್ಮ, ಸರೋಜಮ್ಮ, ಜಯಮ್ಮ, ಜಯಮ್ಮನ್ ಮಗ. ಹ್ಮ್ ಅಲ್ವಾ? ಒಳ್ಳೇದಾಗ್ಲಿ. ಆ, ತುಂಬಾ thank you ಬಂದಿದ್ದಕ್ಕೆ, ಬಹಳ ಖುಷಿ ಆಯ್ತು. ಆ ಸರ್, ತುಂಬಾ thank you. ನಿಮಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
Thank you sir.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಅಮಾಯಗಾರ ತಾನು.
ಏನ್ ಮಾಡಿದ್ರಿ ಊಟ? ಆ, ಬೆಳಿಗ್ಗೆ, ಮಧ್ಯಾಹ್ನ, ನೈಟು ಫುಲ್ ಊಟನ ಇವರೇ ಸ್ಪಾನ್ಸರ್ ಮಾಡಿರೋದು. ಎಲ್ಲರೂ ಸೇರಿ ಅನ್ನದ ಸುಖೀಭವ ಅಂತ ಒಂದು ಆಶೀರ್ವಾದ ಮಾಡಿ.